ನೋಡಿ, ಇದ್ದಕ್ಕಿದ್ದಂತೆ ರಾಯರು ಯಾವ ರೀತಿ ಹೂವು ಪ್ರಸಾದನ ಕೊಟ್ಟರು. ನಾನು ರಾಯರ ಆರಾಧನೆ ಮಾಡಬೇಕಾದ್ರೆ ರಾಯರು ಖಂಡಿತ ಇದ್ದಾರೆ. ನನಗೆ ಹೆಂಗೆ ಹೇಳಬೇಕಂತ ಗೊತ್ತಾಗ್ತಿಲ್ಲ, ಬಟ್ ರಾಯರ ಆರಾಧನೆ ಟೈಮಲ್ಲಂತೂ ನನಗೆ ರಾಯರು ಸ್ವತಃ ದರ್ಶನ ಕೊಟ್ಟರು. ರಾಯರಂತೂ ಖಂಡಿತ ಇದ್ದಾರೆ. ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ನನಗೆ ಕೇಳ್ತಾ ಇದ್ರಿ, ಅಣ್ಣ ನೀವು ಹೇಗೆ ರಾಯರ ಆರಾಧನೆಯನ್ನು ಮಾಡಿದ್ದೀರಾ, ನಮಗೊಂದು ವೀಡಿಯೋ ಮಾಡಿ ತಿಳಿಸ್ಕೊಡಿ ಅಂತ. ಹಾಗಾಗಿ ವಿಡಿಯೋದಲ್ಲಿ ನಾನು ರಾಯರಿಗೆ ಯಾವ ಥರ ಆರಾಧನೆ ಮಾಡಿದೆ, ಹಾಗೆ ಆರಾಧನೆಯಲ್ಲಿ ನಾನು ರಾಯರಿಗೆ ಕೆಲವೊಂದು ಮಾಡಿದಂಥ ವಿಶೇಷ ಸೇವೆಗಳು, ಹಾಗೆ ನನ್ನಿಂದ ಆದಂಥ ಒಂದು ದೊಡ್ಡ ತಪ್ಪನ್ನು ನಾನು ನೀವೆಲ್ರಿಗೂ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ವಿಡಿಯೋದ ಕೊನೆಯಲ್ಲಿ ಒಂದು ಮುಖ್ಯವಾದ ಮಾಹಿತಿಯನ್ನು ನಾನು ನಿಮ್ಮೆಲ್ಲರ ಜೊತೆ ಚರ್ಚೆನ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ರಾಯರ ಆರಾಧನೆ ಮುಖ್ಯವಾಗಿ ನಾನು 3 ದಿವಸನ ಮಾಡಿದೆ. ಅದೇ ಭಾನುವಾರ, ಸೋಮವಾರ ಹಾಗೂ ಮಂಗಳವಾರ ರಾಯರ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾರಾಧನೆ ಮೂರನ್ನು ಕೂಡ ನಾನು ತುಂಬಾ ವಿಶೇಷವಾಗಿ ಮಾಡಿದೆ. ನನ್ನ ಕೈಲಿ ಆದಷ್ಟು ನಾನು ಮಾಡಿದೆ. ಬಟ್ ವಿಘ್ನೇಶ್ವರನ ಕಾರ್ಯಕ್ಕೆ 108 ವಿಘ್ನಗಳು ಎಂಬಂತೆ ನನಗೆ ಸುಮಾರು ಪ್ರಾಬ್ಲಮ್ಸ್ಗಳಾಯಿತು. ಲೈಕ್ ರಾಯರ ಆರಾಧನೆನ ಮಾಡಬೇಕಾದ್ರೆ ಏನೋ ಒಂಥರ ತುಂಬಾ ಮೇಲಿನ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಅಂತ ಗೊತ್ತಾಗಲಿಲ್ಲ. ಬಟ್ ಆದರೂ ಅದನ್ನು ಡೀಟೇಲಾಗಿ ನಾನು ಹೇಳ್ತೀನಿ. ಮೊದಲನೇದಾಗಿ ರಾಯರ ಪೂರ್ವಾರಾಧನೆ. ಭಾನುವಾರ ಇದ್ದಿದ್ದರಿಂದ ನಾನು ಶನಿವಾರನೇ ರಾಯರ ಪೂಜೆಗೆ ಎಲ್ಲ ಜೋಡಿಸ್ಕೊತಾ ಇದ್ದೆ. ರಾಯರಿಗೆ ಒಂದು ವಿಶೇಷವಾಗಿರುವಂಥ ಮಣೆ ಮೇಲೆ ಕೂರ್ಸೋಣ ಅಂತ ಹೇಳ್ಬಿಟ್ಟು ಮಣೆನ ನೋಡಿದೆ. ಮನೆಯಲ್ಲಿ ಮರದ ಮಣೆ ಇರಲಿಲ್ಲ, ಹಾಗಾಗಿ ಮೆಟಲ್ದೇ ತೊಗೊಂಡು ಅದ್ರ ಮೇಲೆ ಮಡಿಯಾಗಿರುವಂಥ ವಸ್ತ್ರನ ಹಾಕಿಬಿಟ್ಟು ನಾನು ರಾಯರ ಫೋಟೋಗಳನ್ನು, ವಿಗ್ರಹ ಬೃಂದಾವನನ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಭಾನುವಾರ ಅಂದರೆ ಪೂರ್ವಾರಾಧನೆಯ ಬೆಳಗ್ಗೆ ಬೇಗ ಎದ್ದು ರಾಯರಿಗೆ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿ ನಾನು ರಾಯರ ಮಠಕ್ಕೆ ಹೋಗಿ ರಾಯರ ಮಠದಲ್ಲಿ ಅಭಿಷೇಕ ಮಾಡ್ತಾಯಿದ್ರು ರಾಯರಿಗೆ. ಹಾಗಾಗಿ ರಾಯರಿಗೆ ಕೈ ಮುಗಿದು ಪ್ರದಕ್ಷಿಣೆಯನ್ನು ಮಾಡಿಬಿಟ್ಟು ಹೆಜ್ಜೆ ನಮಸ್ಕಾರನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಇನ್ನೇನು ಬರೋ ಅಲ್ಲಿಂದ ಎದ್ದು ಬರೋ ಅಂಥ ಟೈಮ್ನಲ್ಲಿ ನನಗೆ ಅಲ್ಲಿನ ಅರ್ಚಕರು ರಾಯರಿಗೆ ಪಂಚಾಮೃತ ಅಭಿಷೇಕದ ತೀರ್ಥನ ಎಲ್ಲರ ಮಧ್ಯೆ ನನಗೆ ಕರೆದು ಕೊಟ್ಟರು. ನನಗಂತೂ ತುಂಬಾ ಖುಷಿಯಾಯಿತು. ನಮ್ಮ ಮನೆಯಲ್ಲಿ ರಾಯರು ಪೂರ್ವಾರಾಧನೆ ದಿವಸ ಪಂಚಾಮೃತದ ರೂಪದಲ್ಲಿ ಬಂದ್ರಲ್ಲ ಅಂತ ಮನಸ್ಸಿಗೆ ತುಂಬಾ ಖುಷಿಯಾಯಿತು. ಅಂದ್ಕೊಂಡೇ ಇರಲಿಲ್ಲ ನಾನು ಅವರು ಕರೆದು ಕೊಡ್ತಾರೆ ಅಂತ. ಬಟ್ ಏನೋ ಕೊಟ್ಟರಲ್ಲ ರಾಯರು ನಮ್ಮ ಮನೆಗೆ ಈ ರೀತಿ ಬಂದರು ಅಂತ ನಾನು ಅದನ್ನು ಇಸ್ಕೊಂಡ್ಬಿಟ್ಟು ಮನೆಗೆ ತೊಗೊಂಬಂದು ಇನ್ನೊಂದು ಸತಿ ನೀಟಾಗಿ ಎಲ್ಲ ಪೂಜೆ ಮಾಡಿ ಸುಮಾರು 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದಿತ್ತು. ನಾನು ಮಠಕ್ಕೂ ಕೂಡ ಹೋಗಿ ಬಂದಿದ್ದೆ. ಹೋಗಿ ಬಂದುಬಿಟ್ಟು ನಾನು ಒಂದು ಸಂಕಲ್ಪನ ಮಾಡಿಕೊಂಡೆ. ರಾಯರ ಒಂದು ಆರಾಧನೆ ಸಮಯದಲ್ಲಿ ನಾನು ರಾಯರ ನಾಮಸ್ಮರಣೆ ಅಂದರೆ ಪ್ರತಿದಿನವೂ ರಾಯರ ಒಂದು ಶ್ಲೋಕ, ಪೂಜ್ಯ ರಾಘವೇಂದ್ರ ಶ್ಲೋಕನ 1008 ಬಾರಿ ಹೇಳೋಣ ಅಂತ ನಾನು ಸಂಕಲ್ಪ ಮಾಡಿಕೊಂಡಿದ್ದೆ. ಆ ರೀತಿ ಸಂಕಲ್ಪ ಮಾಡಿಕೊಂಡು ಇನ್ನೇನು ಜಪಮಾಲೆನ ಇಟ್ಬಿಟ್ಟು ಸ್ಟಾರ್ಟ್ ಮಾಡಿದೆ ರಾಯರ ನಾಮ ಜಪನ ಮಾಡೋದಕ್ಕೆ. ಮಾಡಬೇಕಾದ್ರೆ ತುಂಬಾ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸಸ್ಸು, ಅದು ಯಾಕೆ ಅಂತ ಗೊತ್ತಾಗಲಿಲ್ಲ. ಒಂದು ಮೈಂಡ್ ಫುಲ್ಲು ಕಾನ್ಸಂಟ್ರೇಟೆಡಾಗಿ ರಾಯರ ಒಂದು ನಾಮನ ಹೇಳ್ತಾ ಇರಲಿಲ್ಲ, ಅಥವಾ ರಾಯರ ಶ್ಲೋಕಗಳಲ್ಲಿ ತಪ್ಪು ತಪ್ಪು ಹೇಳೋವಂಥದ್ದಾಗಿರ್ಬೋದು, ರಾಯರ ಶ್ಲೋಕಗಳನ್ನು ಒಂದು ಸತಿ ಕೆಲವೊಂದು ಲೈನ್ಸ್ಗಳನ್ನು ಮಿಸ್ ಮಾಡೋವಂಥದ್ದಾಗಿರ್ಬೋದು, ಆ ರೀತಿ ಸುಮಾರು ಸತಿ ಆಯಿತು. ಹಾಗಾಗಿ ನಾನು ಸುಮಾರು ತಪ್ಪಾಗ್ತಿದೆ ರಾಯರ ಇದು ಆರಾಧನೆ ದಿವಸ ನಾನು ಅಂದ್ಕೊಂಡಿದ್ದು ಮಾಡೋಕ್ಕಾಗ್ತಿಲ್ಲಲ್ಲ ಅಂತ ಒಂದು ಕಡೆ ಬೇಜಾರಿತ್ತು. ಕೊನೆಗೂ ಅದು 1008 ಬಾರಿ ನಾನು ಹೇಳೋದಕ್ಕೇ ಆಗಲಿಲ್ಲ. ನಾನು ಅದಕ್ಕೆ ರಾಯರ ಹತ್ರ ಕ್ಷಮೆ ಕೇಳಿಬಿಟ್ಟು, ರಾಯರೇ ಅಂದ್ಕೊಳ್ಳೋದು ಸುಲಭ, ಆದರೆ ಮಾಡೋದು ತುಂಬ ಕಷ್ಟ, ನನ್ನ ಕೈಲಿದು ಮಾಡೋಕ್ಕಾಗಿಲ್ಲ ರಾಯರೇ, ನನಗೆ ದಯವಿಟ್ಟು ಕ್ಷಮಿಸಿ ಅಂತ ರಾಯರ ಹತ್ರ ಕ್ಷಮೆನ ಕೇಳಿಬಿಟ್ಟು ಮತ್ತೆ ಸಾಯಂಕಾಲ ಅಷ್ಟೊತ್ತಿಗೆ ರಾಯರ ಮಧ್ಯಾರಾಧನೆಗೆ ಬೇಕಾಗಿರುವಂಥ ಹೂಗಳಾಗಿರ್ಬೋದು, ಹಣ್ಣಾಗಿರ್ಬೋದು, ಹಾಗೆ ಅಭಿಷೇಕಕ್ಕೆ ಸಾಮಾನುಗಳು ಎಲ್ಲನೂ ಕೂಡ ಹೋಗಿ ರೆಡಿ ಮಾಡಿಟ್ಕೊಂಡೆ. ಮಧ್ಯಾರಾಧನೆಯೂ ಕೂಡ ತುಂಬಾ ಬೇಗ ಎದ್ದೆ. ಸಿಕ್ಕಾಪಟ್ಟೆ ಶೀತ ಬೇರೆ ಆಗಿದ್ದರಿಂದ ಎಲ್ಲಿ ಎದ್ದೇಳೋಕ್ಕಾಗುತ್ತೋ ಇಲ್ಲೋ ಅಂತ ಅಂದ್ಕೊಂಡೆ ಮಲಗಿದೆ. ಬಟ್ ಆದಷ್ಟು ಬೇಗನೆ ಎಚ್ಚರ ಆಯಿತು, ಸುಮಾರು 3:30 ಅಷ್ಟೊತ್ತಿಗೆ ಎಚ್ಚರ ಆಗಿತ್ತು. ಹಾಗಾಗಿ ಆವಾಗೆಲ್ಲ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿಬಿಟ್ಟು ಮತ್ತೆ ರಾಯರ ಮಧ್ಯಾರಾಧನೆಗೆ ನಾನು ರಾಯರಿಗೆ ಅಭಿಷೇಕನ ಮಾಡಿದೆ. ಅಭಿಷೇಕನ ಮಾಡಿ ಹೂಗಳೆಲ್ಲ ತುಂಬ ಚೆನ್ನಾಗಿ ಸಿಕ್ಕಿತ್ತು. ಹಾಗಾಗಿ ಹೂವನ್ನೆಲ್ಲ ರಾಯರಿಗೆ ನೀಟಾಗಿ ಡೆಕೋರೇಟ್ ಮಾಡಿಬಿಟ್ಟು ರಾಯರಿಗೆ ಮಧ್ಯಾರಾಧನೆ ಸೇವೆನೂ ಕೂಡ ಮಾಡಿದೆ. ನಾನು ಪೂಜೆ ಮಾಡಬೇಕಾಗಿರೋಂಥ ಟೈಮ್ನಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ನನಗೆ ಕ್ಯಾಮ್ರಾನ ಮುಂದೆ ಇಟ್ಕೊಂಡು ರಾಯರಿಗೆ ಪೂಜೆ ಮಾಡೋದಷ್ಟು ಇಷ್ಟ ಆಗಲ್ಲ. ಇತ್ತೀಚೆಗೆ ಅದು ನನಗೆ ತುಂಬಾ ಇಷ್ಟ ಆಗದಲ್ಲೇ ಇರುವಂಥ ಕಾರಣ ನಾನು ಪೂಜೆ ಎಲ್ಲ ಆದಮೇಲೆ ಕೆಲವೊಂದು ಫೋಟೋಸ್ ಹಾಗೂ ವೀಡಿಯೋಸ್ನ ಮಾಡಿದ್ದೀನಿ, ಅದನ್ನು ನಾನು ಹಾಕಿರ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ರಾಯರ ಮಧ್ಯಾರಾಧನೆ ದಿವಸನೂ ಕೂಡ ನಾನು ರಾಯರ ಮಠಕ್ಕೆ ಹೋದೆ. ರಾಯರ ಮಠಕ್ಕೆ ಹೋಗ್ಬಿಟ್ಟು ರಾಯರಿಗೆ ಮತ್ತೊಂದು ಸತಿ ಹೆಜ್ಜೆ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಪ್ರದಕ್ಷಿಣೆ ನಮಸ್ಕಾರನೂ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ರಾಯರಿಗೆ ಅವತ್ತು ಕೂಡ ಪಂಚಾಮೃತ ಅಭಿಷೇಕ ನಡೀತಾ ಇತ್ತು. ರಾಯರ ಮಠಕ್ಕೆ ನಾನು ಹೋದಾಗ, ಅಂದರೆ ರಾಯರ ಆರಾಧನೆ ಟೈಮಲ್ಲಿ 3 ದಿವಸನೂ ಹೋದಾಗ ಏನೋ ಒಂಥರ ವೈಬ್ರೇಷನ್ನು ಬಾಡಿಯಲ್ಲಿ, ಅದು ಯಾಕೆ ಅಂತ ಗೊತ್ತಾಗ್ತಿರ್ಲಿಲ್ಲ. ತುಂಬ ಮೈ ಜುಮ್ ಅನ್ಸೋದಕ್ಕೆ ಸ್ಟಾರ್ಟ್ ಆಗೋದು. ರಾಯರ ಮಠದೊಳಗೆ ಕಾಲಿಟ್ಟರೆ ಸೀದಾ ನಾನು ಮಠದಿಂದ ಹೊರ ಬರೋವರೆಗೂ ಕೂಡ ಮೈ ಜುಮ್ ಅಂತಲೇ ಇರೋದು, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲ ರಾಯರ ದಯೆ ಅಂದ್ಕೊಂಡ್ಬಿಟ್ಟು ರಾಯರಿಗೆ ನಾನು ಎಂದಿನಂತೆ ಮಠದಲ್ಲೂ ಕೂಡ ಸೇವೆ ಮಾಡಿಬಿಟ್ಟು ಮಂಗಳಾರತಿಯನ್ನೆಲ್ಲ ಮಾಡಿಸ್ಕೊಂಡ್ಬಿಟ್ಟು ಬಂದು ಮನೆಯಲ್ಲಿ ನಾನು ಅಂದ್ಕೊಂಡಂತೆ ರಾಯರ ಇವತ್ತಾದರೂ ಅಟ್ಲೀಸ್ಟ್ ನಾನು 1008 ಬಾರಿ ರಾಯರ ನಾಮಜಪನ ಮಾಡೋಣ ಅಂತ ಕೂತ್ಕೊಂಡು ಅದಾಗಿದ್ದಾಗಲಿ ಅಂತ ಹೇಳ್ಬಿಟ್ಟು ನಾನು ಯಾರ ಹತ್ರನೂ ಮಾತಾಡ್ದಲೆ 1008 ಬಾರಿ ಕಂಟಿನ್ಯೂಸ್ ಆಗಿ ರಾಯರ ನಾಮ ಅಂದರೆ ರಾಯರ ಶ್ಲೋಕನ ಜಪ ಮಾಡಿಬಿಟ್ಟು ಅದನ್ನು ರಾಯರಿಗೆ ಸಮರ್ಪಣೆ ಮಾಡಿಬಿಟ್ಟು ತದನಂತರದಲ್ಲಿ ಮತ್ತೊಂದು ಸತಿ ಮಂಗಳಾರತಿ ಮಾಡಿಬಿಟ್ಟು ರಾಯರಿಗೆ ತುಂಬಾ ಇಷ್ಟ ಆಗಿದ್ದಂಥ ಹಯಗ್ರೀವ ಅಂದರೆ ಅದು ಕಡಲೆಬೇಳೆ ಅನಿಸುತ್ತೆ ನನಗೂ, ಅದು ನಮ್ಮಮ್ಮ ಮಾಡಿಕೊಟ್ಟಿದ್ರು ಅದನ್ನು. ಸೊ ನಾನು ಅದನ್ನು ರಾಯರಿಗೆ ನೈವೇದ್ಯನ ಮಾಡಿದೆ, ಹಯಗ್ರೀವ ಅನ್ನೋದು ಸ್ವೀಟನ್ನು. ಸೊ ನೈವೇದ್ಯ ಎಲ್ಲ ಮಾಡಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳು ಎಲ್ಲ ಕೂಡ ಇತ್ತಲ್ಲ, ಅದನ್ನು ಕೂಡ ರಾಯರಿಗೆ ನೈವೇದ್ಯ ಮಾಡಿಬಿಟ್ಟು ರಾಯರಿಗೆ ಮನೆಯಲ್ಲಿಯೇ ಸ್ವಲ್ಪ ಹೊತ್ತು ಇನ್ನೊಂದಿಷ್ಟು ರಾಯರ ನಾಮಸ್ಮರಣೆಗಳು, ರಾಯರ ಶ್ಲೋಕಗಳು, ಮಂತ್ರಗಳನ್ನು ಹೇಳ್ಕೊಂಡು ಸಾಯಂಕಾಲ ಆಯಿತು. ಸಾಯಂಕಾಲ ಇನ್ನೊಂದು ಸತಿ ಮಠಕ್ಕೆ ಹೋಗಿ ಬರೋಣ ಅಂತ ಹೋದೆ. ಮಠದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಹೂಗಳನ್ನು ಹಾಕಿಬಿಟ್ಟು ರಾಯರಿಗೆ ವಿಜೃಂಭಣೆಯಿಂದ ಪೂಜೆ ಮಾಡಿದರು. ಸೊ ಉತ್ತರ ಆರಾಧನೆ ದಿವಸ ರಥೋತ್ಸವ ಎಳೆಯೋದಕ್ಕೆ ರಥೋತ್ಸವ ಇನ್ನೂ ಸಿದ್ಧ ಆಗ್ತಾಯಿತ್ತು. ನಾನು ಹೋಗ್ಬಿಟ್ಟು ಇನ್ನೊಂದು ಸತಿ ರಾಯರಿಗೆ ನಮಸ್ಕಾರನ ಮಾಡಿಬಿಟ್ಟು ಪ್ರದಕ್ಷಿಣೆನ ಮಾಡಿ ಹೆಜ್ಜೆ ನಮಸ್ಕಾರನೂ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ರಾಯರ ಪರಿಮಳ ಪ್ರಸಾದ ಹಾಗೂ ಮಂತ್ರಾಕ್ಷತೆನ ಇಸ್ಕೊಂಡು ವಾಪಸ್ ಮನೆಗೆ ಬಂದುಬಿಟ್ಟು ಮತ್ತೆ ರಾಯರ ಉತ್ತರ ಆರಾಧನೆಗೆ ಬೇಕಾಗುವಂಥ ಕೆಲವೊಂದು ವಸ್ತುಗಳನ್ನು ಜೋಡಿಸಿಡ್ಕೋಬೇಕಿತ್ತು. ಸೊ ಮತ್ತೆ ಹೂಗಳು, ಹಣ್ಣುಗಳು ಹಾಗೆ ಅಭಿಷೇಕಕ್ಕೆ ಎಲ್ಲ ವಸ್ತುಗಳನ್ನು ನಾನು ಜೋಡಿಸ್ಕೊಂಡು, ಬಟ್ ಉತ್ತರ ಆರಾಧನೆ ಮಂಗಳವಾರ ಇದ್ದಿದ್ದರಿಂದ ಹಾಗೂ ಅದೇ ಮಂಗಳವಾರದಂದು ಕೂಡ ಅಂಗಾರಕ ಸಂಕಷ್ಟಿ ಆಗಿದ್ದರಿಂದ ನಾನು ಉಪವಾಸ ಮಾಡಬೇಕು. ಅಂದರೆ ಗಣಪತಿ ಹೆಸರಲ್ಲಿ ಹಾಗೂ ರಾಯರ ಹೆಸರಲ್ಲಿ, ಇಬ್ಬರ ಹೆಸರಲ್ಲೂ ಕೂಡ ಒಂದೇ ದಿವಸ ಉಪವಾಸ ಇರೋಣ ಉತ್ತರ ಆರಾಧನೆ ದಿವಸ ಅಂತ ನಾನು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ನಾನು ಆಲ್ರೆಡಿ ಹೇಳ್ದಂತೆ ಎಲ್ಲ ಸುಮಾರು ವೀಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ ರಾಯರಿಗೆ ಸಂಕಲ್ಪ ಮಾಡಿರುವಂಥ ತೆಂಗಿನಕಾಯಿ ಬಗ್ಗೆ. ಸೊ ನಾನು ಕೂಡ ನನ್ನ ಕೆಲವೊಂದು ಆಸೆಗಳನ್ನು, ನನ್ನ ಕೆಲವೊಂದು ಕೋರಿಕೆಗಳನ್ನು ಸಂಕಲ್ಪ ಮಾಡುವಂಥ ತೆಂಗಿನಕಾಯಲ್ಲಿ ಹೇಳಿಬಿಟ್ಟು ಅದಕ್ಕೆ ನಾನು ದಿನನಿತ್ಯ ಪೂಜೆ ಮಾಡ್ತಿದ್ದೆ. ಸೊ ಮಂಗಳವಾರ ನಾನು ಉಪವಾಸ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದರಿಂದ ನಾನು ಆದಷ್ಟು ಬೇಗನೆ ಎದ್ಬಿಟ್ಟು ಗಣಪತಿಗೂ ಹಾಗೂ ರಾಯರಿಗೂ ಇಬ್ರಿಗೂ ಒಟ್ಟಿಗೆ ಅಭಿಷೇಕನ ಮಾಡಿಬಿಟ್ಟು ಇಬ್ರಿಗೂ ಪೂಜೆನ ಮುಗಿಸಿ ನಾನು ನೀರು ಕುಡಿದಲೇ ಸ್ವಲ್ಪ ಉಪವಾಸ ಮಾಡೋಣ, ಅಂಗಾರಕ ಸಂಕಷ್ಟಿ ಈ ವರ್ಷ ಒಂದೇ ಬಂದಿದ್ದರಿಂದ ಮಾಡೋಣ ಈ ರೀತಿ ಅಂತ ಅಂದ್ಕೊಂಡು ನಾನು ರಾಯರ ಮಠಕ್ಕೆ ಹೋದೆ. ರಾಯರ ಮಠದಲ್ಲಿ ಎಂದಿನಂತೆ ಪಂಚಾಮೃತ ಅಭಿಷೇಕ ನಡೀತಾ ಇತ್ತು. ರಾಯರಿಗೆ ಮತ್ತೆ ಇನ್ನೊಂದು ಸತಿ ನಮಸ್ಕಾರ ಮಾಡಿಬಿಟ್ಟು ಪ್ರದಕ್ಷಿಣೆ ಹೆಜ್ಜೆ ನಮಸ್ಕಾರ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಬಂದು ಕೂತ್ಕೊಂಡ್ಮೇಲೆ ಅಲ್ಲಿನ ಅರ್ಚಕರು ಮತ್ತೆ ನನಗೆ ಪಂಚಾಮೃತ ಅಭಿಷೇಕದ ಒಂದು ತೀರ್ಥನ ನನಗೆ ಕೊಡೋದಿಕ್ಕೆ ಬಂದರು. ನಾನು ಮಾಡಿದಂಥ ದೊಡ್ಡ ತಪ್ಪೇನಂತ ಅಂದರೆ, ನಾನು ಉಪವಾಸ ಇದ್ದ ಕಾರಣ ನಾನು ಇದನ್ನೆಲ್ಲ ತಗೊಳ್ಳಲ್ಲ ಅಂತ ನಾನು ಅವ್ರಿಗೆ ಹೇಳಿಬಿಟ್ಟೆ. ಬಟ್ ಆದರೂ ಅವ್ರು ಇನ್ನೊಂದು ಎರಡು ಸತಿ ಕೇಳಿದರು, ಇರಲಿ ತಗೋ, ಮನೆಯಲ್ಲಿ ಎಲ್ಲರಿಗೂ ಕೊಡುವಂತೆ ಅಂತ. ನಾನು ಆದರೂ ಕೆಲವೊಂದು ಕಾರಣದಿಂದ ನಾನು ಪಂಚಾಮೃತ ರಾಯರಿಗೆ ಮಾಡಿದಂಥ ಪಂಚಾಮೃತ ಅಭಿಷೇಕನ ನಾನು ಮನೆಗೆ ತೊಗೊಂಡೇ ಬರಲಿಲ್ಲ. ನನಗೆ ಅದು ಆ ಟೈಮ್ನಲ್ಲಿ ಏನನ್ನಿಸ್ತೋ ಗೊತ್ತಿಲ್ಲ, ಬಟ್ ನಾನು ರಾಯರ ತೀರ್ಥನೂ ಕೂಡ ಇಸ್ಕೊಳ್ದಲೆ, ಅಂದರೆ ಬರೀ ನೀರಿನ ತೀರ್ಥನೂ ಕೂಡ ಇಸ್ಕೊಳ್ದಲೆ ನಾನು ಮನೆಗೆ ಬಂದುಬಿಟ್ಟೆ. ನಾನು ಅದೇ ಮಾಡಿದ್ದು ದೊಡ್ಡ ತಪ್ಪು ಅನಿಸುತ್ತೆ. ಮನೆಗೆ ಬರೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು. ಯಾಕೋ ಏನೋ ತುಂಬಾ ಸುಸ್ತಾಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಇನ್ನೊಂದು ಸತಿ ಕ್ಷಮೆ ಕೇಳಿ ನಾನು ನೀರು ಕುಡಿದ್ಬಿಟ್ಟು ಉಪವಾಸ ಇರ್ತೀನಪ್ಪ ದೇವರೇ ಅಂತ ನಾನು ಹೇಳಿ ಗಣಪತಿಗೂ ಹಾಗೂ ರಾಯರಿಗೂ ಇಬ್ರಿಗೂ ಒಂದು ಸತಿ ನಮಸ್ಕಾರನ ಮಾಡಿಬಿಟ್ಟು ಆವಾಗ ಸ್ವಲ್ಪ ನೀರನ್ನು ಕುಡಿದೆ.
ಸರಿ, ಆಮೇಲೆ ಅನಿಸ್ತು ನನಗೆ, ಅಯ್ಯೋ ಇನ್ನೇ ನೀರೇ ಕುಡಿದ್ಬಿಟ್ಟಿದ್ದೀನಿ, ರಾಯರ ಮಠದ ತೀರ್ಥನ ನಾನು ಬೇಡ ಅಂದ್ಬಿಟ್ನಲ್ಲ ಅಂತ ನಾನು ರಾಯರ ಮಠಕ್ಕೆ ಹೋದೆ, ತೀರ್ಥನ ಹಾಗೂ ಮಂತ್ರಾಕ್ಷತೆನ ಇನ್ನೊಂದು ಸತಿ ಇಸ್ಕೊಂಬರೋಣ ಅಂತ. ಆದರೆ ನನ್ನ ಕರ್ಮ ಸರಿ ಇರಲಿಲ್ವೇನೋ ಗೊತ್ತಿಲ್ಲ, ರಾಯರ ಮಠದಲ್ಲಿ ಆ ತೀರ್ಥ ಖಾಲಿ ಆಗಿಬಿಟ್ಟಿತ್ತಂತೆ, ಪಂಚಾಮೃತನೂ ಕೂಡ ಎಲ್ಲ ಖಾಲಿ ಆಗಿಬಿಟ್ಟಿದೆ, ತೀರ್ಥನೂ ಎಲ್ಲ ಖಾಲಿ ಆಗಿಬಿಟ್ಟಿದೆ ಅಂತ ಅಂದರು. ಸರಿ ಆಯಿತು, ಮಂತ್ರಾಕ್ಷತೆನಾದರೂ ಇಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ಹೋದರೆ ಅಲ್ಲೆಲ್ಲ ಅರ್ಚಕರು ರಾಯರಿಗೆ ಪೂಜೆನ ಮಾಡ್ತಿದ್ರಿಂದ ತುಂಬಾ ಬ್ಯುಸಿಯಾಗಿದ್ರು ಅವರು, ಮಂತ್ರಾಕ್ಷತೆನೂ ಕೂಡ ಕೊಡಲಿಲ್ಲ. ಸುಮಾರು ಹೊತ್ತು ಕಾದೆ, 1 ಗಂಟೆ ಎಲ್ಲ ಕಾದೆ, ಬಟ್ ನನಗೆ ಯಾವುದೇ ಮಂತ್ರಾಕ್ಷತೆ ಆಗಿರ್ಬೋದು, ತೀರ್ಥ ಆಗಿರ್ಬೋದು, ಯಾವುದೇ ಥರ ನನಗೆ ಸಿಗಲಿಲ್ಲ. ಸರಿ ಬಿಡು, ಮತ್ತು ಸಿಗಲ್ವೇನೋ ಅಂತ ನಾನು ಮಾಡಿದಂಥ ತಪ್ಪಿಗೆ ರಾಯರ ಹತ್ರ ಇನ್ನೊಂದು ಸತಿ ಕ್ಷಮೆ ಕೇಳಿದೆ ನಾನು. ಬಟ್ ಅದು ಏನೂ ಫಲನೇ ಸಿಗಲಿಲ್ಲ ನನಗೆ. ಆಯಿತು ಸರಿ ಬಂದೆ ನಾನು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಬಿಟ್ಟು ಬರೋಣ ಅಂತ ನಾನು ಮತ್ತೆ ಮಧ್ಯಾಹ್ನದ ಮೇಲೆ ಇನ್ನೊಂದು ಸತಿ ಬಂದೆ. ಆಗ ರಾಯರ ಮಠ ಕ್ಲೋಸ್ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಅಂದರೆ ಸ್ವಲ್ಪ ಕ್ಲೀನ್ ಮಾಡಬೇಕಿದ್ದರಿಂದ ಮಠನ ಕ್ಲೋಸ್ ಮಾಡಿಬಿಟ್ಟಿದ್ರು. ರಾಯರ ಮಂತ್ರಾಕ್ಷತೆ ತೀರ್ಥ ಇಸ್ಕೊಳ್ಳೋದಾಗಲಿ, ರಾಯರನ್ನು ನೋಡೋವಂಥದ್ದು ಕೂಡ ನನಗೆ ಮಧ್ಯಾಹ್ನ ಆಗಲಿಲ್ಲ. ಸರಿ ಬಿಡು, ಸಾಯಂಕಾಲನಾದರೂ ಇದ್ದೇ ಇರುತ್ತಲ್ಲ, ಸಾಯಂಕಾಲನೂ ಬರೋಣ ಅಂತ ಅಂದರೆ ಸಾಯಂಕಾಲ ಸಿಕ್ಕಾಪಟ್ಟೆ ರಶ್ ಇತ್ತು, ಫುಲ್ಲು ಕ್ಯೂ ಸಿಸ್ಟಮ್ ಇತ್ತು. ಆದರೂ ಕಾದೆ, ತುಂಬ ಹೊತ್ತೇ ಕಾದೆ, ಬಟ್ ಕ್ಯೂ ಮುಂದೆನೇ ಹೋಗಲಿಲ್ಲ. ಕೇಳಿದರೆ ರಾಯರದು ಮಹಾಮಂಗಳಾರತಿ ನಡೀತಿದೆ, ಇನ್ನು ಒಂದು ಮುಕ್ಕಾಲು ಗಂಟೆ 1 ಗಂಟೆ ಆಗುತ್ತೆ, ಲೇಟ್ ಆಗುತ್ತೆ ಇನ್ನು ಕೊಡೋದು ಅಂತ ಅಂದರು. ಸರಿ ಆಗಲಿ ಅಂತ ನಾನು ಕಾದೆ, ತುಂಬ ಹೊತ್ತೇ ಕಾದೆನೆ, ಬಟ್ ನನಗೇನು ಸಿಗಲೇ ಇಲ್ಲ. ಅವತ್ತಿನ ದಿವಸ ಸುಮಾರು 9:45 10 ಗಂಟೆವರೆಗೂ ರಾಯರ ಮಠದ ಮುಂದೆಯೇ ನಿಂತ್ಕೊಂಡು ಕಾದೆ. ರಶ್ ಅಂತೂ ಯಾವುದೇ ಥರ ಕಡಿಮೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಜನ ಇದ್ದಿದ್ದರಿಂದ ತೀರ್ಥನೂ ಕೂಡ ಅಲ್ಲಿ ಕೊಡೋರು ಒಬ್ಬರೇ ಆಗಿದ್ದರಿಂದ ಸಿಗಲೇ ಇಲ್ಲ ನನಗೆ. ತುಂಬಾ ಬೇಜಾರಾಗ್ಬಿಡ್ತು ರಾಯರ ಆರಾಧನೆಯಲ್ಲಿ ಇಂಥ ತಪ್ಪನ್ನು ನಾನು ಮಾಡಿಬಿಟ್ನಲ್ಲ ಅಂತ. ಅದಕ್ಕೋಸ್ಕರನೇ ನಾನು ಹೇಳುವಂಥದ್ದು ಇಷ್ಟೇ ಈ ವಿಡಿಯೋ ಮೂಲಕ ನಿಮಗೆ, ನೀವು ಉಪವಾಸ ಇದ್ದೀರಾ ಅಂತ ಅನ್ನೋದಾದರೆ ನೀವು ಯಾವ ದೇವರಿನ ತೀರ್ಥಗಳು ಕೂಡ ನೀವು ಕುಡಿಬೋದು, ಅದು ಯಾವುದೇ ಥರದ ಒಂದು ತಪ್ಪೇನಲ್ಲ. ಯಾಕೆಂತ ಅಂದರೆ ದೇವರ ತೀರ್ಥ ಅಂದರೆ ಅದು ತುಂಬ ಪವಿತ್ರವಾಗಿರುವಂಥದ್ದು. ಅದನ್ನು ಕುಡಿಯೋದ್ರಿಂದ ಉಪವಾಸ ಏನೂ ಮುರಿದು ಬೀಳಲ್ಲ. ನನಗಾದಂಥ ಅನುಭವ ಇದು. ನಾನು ರಾಯರ ತೀರ್ಥನ ನನ್ನ ಅಹಂಕಾರದಿಂದ ನಾನು ಬೇಡ ಅಂತ ಹೇಳಿದೆ ಅಲ್ಲಿ, ಬಟ್ ನನಗೆ ರಾಯರು ತುಂಬಾ ಒಂದು ಪಾಠನ ಕಲಿಸಿದ್ರು. ಅವ್ರ ಹೆಸ್ರಲ್ಲೇ ಮಾಡ್ತಿದ್ದಿದ್ದು ಉಪವಾಸ ಆಗಿದ್ರೂ ಕೂಡ ನಾನು ತೀರ್ಥನ ಇಸ್ಕೋಬೇಕಿತ್ತು, ಬಟ್ ನಾನು ಇಸ್ಕೊಳ್ಳಿಲ್ಲ. ಅದು ಮಾಡಿದಂಥ ದೊಡ್ಡ ತಪ್ಪಿಗೆ ರಾಯರು ಅವತ್ತಿನ ದಿವಸ ನನಗೆ ತೀರ್ಥ ಮಂತ್ರಾಕ್ಷತೆ ಏನೂ ನನಗೆ ಸಿಗ್ದಂಗೆ ಮಾಡಿಬಿಟ್ರು. ತುಂಬಾ ಅದಕ್ಕೆ ಬೇಜಾರಾಯಿತು ನನಗೆ. ನಾನು ಈ ರೀತಿ ತಪ್ಪು ಮಾಡಬಾರ್ದು ಅಂತ ಅವತ್ತು ಅರ್ಥಕೊಂಡು ರಾಯರಿಗೆ ನಾನು ನಮಸ್ಕಾರ ಮಾಡಿ ಮನೆಯಲ್ಲೇ ಬಂದು ಸುಮಾರು ಹೊತ್ತಾಗಿತ್ತು. ನಮಸ್ಕಾರನ ಮಾಡಿದೆ, ರಾಯರೇ ದಯವಿಟ್ಟು ಕ್ಷಮಿಸಿ ಕ್ಷಮಿಸಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಾನು ರಾಯರ ಒಂದು ಗುಂಗಲ್ಲೇ ಮಲಗಿದೆ.
ತಿರುಗಿ ಮಾರನೇ ದಿವಸ ಅಂದರೆ ಉತ್ತರ ಆರಾಧನೆ ಎಲ್ಲ ಮುಗಿದು ಮಾರನೇ ದಿವಸ ಬುಧವಾರದ ದಿವಸ ಬೆಳಗ್ಗೆನೇ ನಮ್ಮ ಮನೆಗೆ ಮಂತ್ರಾಕ್ಷತೆ ಒಬ್ಬರು ತಂದುಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಮಂತ್ರಾಕ್ಷತೆ ಬರುತ್ತಂತ. ಹೀಗೆ ಕೆಲವೊಮ್ಮೆ ಯಾರಾದರೂ ನಮಗೆ ಗೊತ್ತಿರೋ ಅಂಥವ್ರು ಈ ರೀತಿ ಮಂತ್ರಾಕ್ಷತೆನ ಸಾಮಾನ್ಯವಾಗಿ ತಂದುಕೊಡ್ತಿರ್ತಾರೆ. ಬಟ್ ನನಗೆ ಪೂರ್ವಾರಾಧನೆ ದಿವಸ ಸಿಗಲಿಲ್ಲ ಅನ್ನೋದು ಕೊರಗು ರಾಯರಿಗೂ ಕೇಳಿಸುತ್ತೇನೋ ಗೊತ್ತಿರಲಿಲ್ಲ. ರಾಯರ ಪಾದುಕೆನ ತೊಳೆದಂತಹ ನೀರು ಜೊತೆಗೆ ಮಂತ್ರಾಕ್ಷತೆ ಎರಡನ್ನೂ ಕೂಡ ತಂದುಕೊಟ್ರು. ತುಂಬಾ ಖುಷಿಯಾಯಿತು ನನಗಂತೂ. ರಾಯರಿಗೆ ಇನ್ನೊಂದು ಸತಿ ಧನ್ಯವಾದಗಳನ್ನು ಹೇಳಿಬಿಟ್ಟು ರಾಯರ ಆರಾಧನೆಗೆ ಮಾಡಿರುವಂಥ ಪೂಜೆನೆಲ್ಲ ಇಳಿಸಿ ರಾಯರ ಒಂದು ಸಂಕಲ್ಪದ ತೆಂಗಿನಕಾಯಿನ ನಮ್ಮ ಮನೆ ಹತ್ತಿರ ಇದ್ದಂಥ ರಾಯರ ಮಠಕ್ಕೆ ತೊಗೊಂಡೋಗಿ ಅಲ್ಲಿ ನಾನು ಸಮರ್ಪಣೆ ಮಾಡಿ ಬಂದೆ. ಸೊ ಈ ರೀತಿ ನಾನು ರಾಯರ ಆರಾಧನೆಯನ್ನು ಮಾಡಿದೆ. ಇನ್ನೊಂದು ಸತಿ ನಾನು ಹೇಳುವಂಥದ್ದು ಇಷ್ಟೇ, ನೀವು ರಾಯರ ಒಂದು ತೀರ್ಥನ ನೀವು ಬೇಡ ಅಂತ ಅಂದ್ರಿ ಅನ್ನೋದಾದರೆ ತುಂಬಾ ಒಂದು ತಪ್ಪನ್ನು ನೀವು ಮಾಡ್ತೀರಾ. ಯಾಕೆ ಅಂತ ಅಂದರೆ ರಾಯರ ತೀರ್ಥದ ಮಹಿಮೆ ತುಂಬಾ ದೊಡ್ಡದಿರುವಂಥದ್ದು. ನಾನು ಮತ್ತೊಮ್ಮೆ ಎಲ್ಲರಿಗೂ ಹೇಳುವಂಥದ್ದು ಇಷ್ಟೇ, ರಾಯರ ಮಠದಲ್ಲಿ ಅಥವಾ ರಾಯರ ಮಠದಿಂದ ಯಾವುದಾದ್ರೂ ಒಂದು ಪ್ರಸಾದ ನಿಮ್ಮ ಮನೆಗೆ ಬರುತ್ತೆ ಅನ್ನೋದಾದರೆ ದಯವಿಟ್ಟು ಅದನ್ನು ನಿರಾಕರಿಸಬೇಡಿ, ಕಣ್ಣಿಗೆ ಹೊತ್ಕೊಂಡು ಅದನ್ನು ಸೇವಿಸ್ರಿ. ಯಾಕೆ ಅಂತ ಅಂದರೆ ರಾಯರ ಪ್ರಸಾದ ಆಗಿರ್ಬೋದು ಅಥವಾ ಸ್ವತಃ ರಾಯರೇ ಯಾರ ಮನೆಗಾಗಲಿ ಸುಮ್ಮನೆ ಬರೋದಿಲ್ಲ. ಹಾಗೆಯೇ ನಮಗೆ ಸಿಗ್ತಿದ್ದಾರೆ ಅಂದಾಗಲೂ ಕೂಡ ನಾವು ಅದನ್ನು ಪುಣ್ಯ ಅಂದ್ಕೊಂಡು ತಗೋಬೇಕಾಗುತ್ತೆ. ನಾನು ಮಾಡಿದ ತಪ್ಪಿಂದ ನಾನು ತುಂಬಾ ಅನುಭವಿಸ್ದೆ. ಹಾಗಾಗಿ ನಿಮಗೂ ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ಕೆಲವೊಬ್ಬರು ಮಂತ್ರಾಕ್ಷತೆನ ಶಾಸ್ತ್ರಕ್ಕೆ ಅಂತ ಎರಡು ಕಾಳು ತಲೆ ಮೇಲೆ ಹಾಕ್ಕೊಂಡು ಇನ್ನು ಮಿಕ್ಕಿದಂಥ ಮಂತ್ರಾಕ್ಷತೆನೆಲ್ಲ ಅಲ್ಲಲ್ಲೇ ಬಿಸಾಡ್ಬಿಡ್ತೀರ. ನಾನು ಸುಮಾರು ಜನನ ನೋಡಿದ್ದೀನಿ. ದಯವಿಟ್ಟು ಅಂಥ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನನಗೆ ರಾಯರು ತುಂಬಾ ಒಳ್ಳೆ ಪಾಠನ ಕಲಿಸಿದ್ರು ಅನ್ಬೋದು. ಹಾಗಾಗಿ ನನಗಾದಂಥ ಅನುಭವನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ನಿಮಗೆ ಈ ರೀತಿ ಯಾವುದಾದ್ರೂ ಅನುಭವಗಳಾಗಿದ್ದರೆ, ಹಾಗೆ ನಿಮಗೆ ಈ ಒಂದು ಘಟನೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.